ಹಾಯ್ ಹಲೋ ವೀಕ್ಷಕರೇ, Lithvik Craft and Creation ಚಾನಲ್ಗೆ ಸ್ವಾಗತ. ಈ ರೀತಿಯ ತೋರಣ ಹಾಕಲು ಬೇಕಾಗುವ ವಸ್ತು ಏನೇನು ಬೇಕಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಿಮಗೆ ನಾವು ಬಿಡುವ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ವೀಕ್ಷಕರೇ, ಬೇಕಾಗುವ ವಸ್ತು white petals, bead, green petals, ಸೂಜಿ ದಾರ, ರಿಂಗ್. ಈ ರೀತಿ ಸೂಜಿಯಲ್ಲಿ ದಾರ ಏರ್ಸಿಟ್ಕೊಂಡು ಇದಕ್ಕೆ ಒಂದು ರಿಂಗನ್ನು ಕಟ್ಕೊಳ್ರಿ. ಈ ರೀತಿ ರಿಂಗ್ ಇರುತ್ತೆ, ಇದನ್ನು ಕಟ್ಕೊಳ್ಳಿ. ಇದಕ್ಕೆ 3 ಬೀಡನ್ನು ಹಾಕೊಳ್ಳಿ. 3 ಬೀಡ್ ಹಾಕಿದ್ಮೇಲೆ ಈ ರೀತಿ 45 ಮಣಿನ ಎಣ್ಸಿಟ್ಕೊಳ್ಳಿ. ಈ ಥರ ಪೆಂಡೆ ಇರುತ್ತೆ, ಇದನ್ನು ಸಿಂಗಲ್ ಸಿಂಗಲ್ ಆಗಿ ಈ ರೀತಿಯಲ್ಲಿ ಬಿಡಿಸಿಟ್ಕೊಳ್ಳಿ. ಇದನ್ನು ಫೋಲ್ಡಿಂಗ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಈ ರೀತಿ 3 ಸ್ಟೆಪ್ ಬರಂಗೆ ಫೋಲ್ಡಿಂಗ್ ಮಾಡಿ ಈ ಸೂಜಿ ಇರುತ್ತಲ್ವ, ಸೂಜಿ ಮಧ್ಯದಲ್ಲೇ ಹಾಕಬೇಕಾಗತ್ತೆ, ಪೆಟಲ್ಸ್ ಮಧ್ಯನೇ ಹಾಕಬೇಕು. ನೋಡಿ ಮತ್ತೆ ಹೇಳ್ಕೊಡ್ತೀನಿ. ಈ ರೀತಿ 3 ಸ್ಟೆಪ್ ಬರಂಗೆ ಫೋಲ್ಡಿಂಗ್ ಮಾಡಿ ಹಾಕಬೇಕು. ಎಷ್ಟೆಷ್ಟು ಪೆಟಲ್ಸ್ ಹಾಕೋದಂದರೆ ಇದು 3 3 ಪೆಟಲ್ಸಿಗೆ ಒಂದು ಬೀಡು, 3 3 ಪೆಟಲ್ಸಿಗೆ ಒಂದೊಂದು ಬೀಡನ್ನು ಹಾಕಂತ ಹೋಗ್ಬೇಕಾಗತ್ತೆ. ಈ ರೀತಿ 45 ಮಣಿಗೆ ಪೆಟಲ್ಸ್ ಹಾಕಿದ್ಮೇಲೆ ಈಗ 5 ಮಣಿಗೆ ಗ್ರೀನ್ ಪೆಟಲ್ಸನ್ನು ಹಾಕಬೇಕು. 5 ಮಣಿಗೆ ಗ್ರೀನ್ ಪೆಟಲ್ಸು, ಅದು 3 3 ಪೆಟಲ್ಸೇ ಹಾಕಬೇಕಾಗತ್ತೆ. 3 3 ಪೆಟಲ್ಸ್ ಹಾಕೊಬೇಕು. ಸೇಮ್ ಮಲ್ಲಿಗೆ ಹೂವಿನ ಥರನೇ ಇರುತ್ತೆ ಇದು. 5 ಮಣಿಗೂ ಗ್ರೀನ್ ಕಲರ್ ಪೆಟಲ್ಸ್ ಹಾಕಾಯ್ತು ನೋಡಿ. ಸೇಮ್ ಮಲ್ಲಿಗೆ ಹೂವು ಥರನೇ ಇದೆ. ತಲೆಗೆ ಬೇಕಾದ್ರೂ ಇಟ್ಕೊಬೋದು ನೀವು. ಈ ರೀತಿ ಹಾಕಿದ್ಮೇಲೆ ಈ ರೀತಿ ಲೆಂತ್ ಕಮ್ಮಿ ಆಗಿರುತ್ತೆ. ಇದನ್ನು ಈ ರೀತಿಯಲ್ಲಿ ಸಮ ಬರಂಗೆ ಎಳ್ಕೊಬೇಕು.
ಹೀಗೆ ಸರಿಸಿದ್ರೆ ನಿಮಗೆ ತೋರಣ ಎರಡು ಒಂದೇ ಸಮದಲ್ಲಿ ಬರುತ್ತೆ. ಈ ಹೂವಿನ ತೋರಣ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. Thank you.